ಈ ವರ್ಷ ಪೂರ್ತಿ ರಾಮ ವರ್ಷ ಯಾಕಂದ್ರೆ ಅಯೋಧ್ಯ ಆತ್ಮವಿಶ್ವಾಸಗಳು ಪತ್ರಿಕಾ ಮಿತ್ರರಿಗೆ ಎಲ್ಲ ಸಾಹಿಬ ನಮಸ್ಕಾರ ಐದ್ ನಲ್ವತ್ತೈದು ವರ್ಷ ಲಹರಿ ಸಂಸ್ಥೆನ ಎಷ್ಟು ಕಷ್ಟಪಟ್ಟು ನಾವು ಬೆಳೆಸುವ ಅಷ್ಟೇ ಚೆನ್ನಾಗಿ ನೀವು ಹುಟ್ಟಿಕೊಳ್ ನಿಮಗೆಲ್ಲ ಆರ್ಥಿಕ ಶುಭಾಶಯಗಳು ನಿಮ್ಗೆಲ್ಲ ಚಿರುಣಿ ಮತ್ತೆ ಸಿಂಹ ಕೂಡ ಸಂಗೀತ ಕ್ಷೇತ್ರ ಎಕ್ಸ್ಪೆಷಲಿ ಪ್ರತಿಯೊಬ್ಬರು ಕೂಡ ಬೆಳೆಸಿದ್ದಾರೆ ಇವತ್ತು ಈ ಮಟ್ಟಕ್ಕೆ ಯು ಐ ಪಿಕ್ ಬಂದಿದೆ ಅಂತಂದ್ರೆ ಉಪೇಂದ್ರ ಸಾಹೇಬ್ರು ನನ್ನ ಜೂನಿಯರ್ ಸ್ಕೂಲಲ್ಲಿ ಬಟ್ ಸಿನಿಮಾ ಸಿಗ ಹತ್ತು ವರ್ಕ್ ಎಕ್ಸ್ಟ್ರಾಡಿನ ವರ್ಕ್ ಮಾಡಿದ್ದಾರೆ ರಾತ್ರಿ ಅದು ತುಂಬಾ ಕಷ್ಟಪಟ್ಟಿದ್ದಾರೆ ಇಡೀ ಕಂಪ್ಲೀಟ್ ಯು ಎನ್ ಟಿವಿಗೆ ನಾನು ಜಿರುಣಿ ಆಗಿದ್ದೀನಿ ಬಹಳ ಬಹಳ ಕಷ್ಟಪಟ್ಟಿದ್ದಾರೆ ಸಿನಿಮಾ ಮಾಡೋದು ಅಂದ್ರೆ ಬರೀ ದುಡ್ಡು ಖರ್ಚು ಮಾಡೋದಲ್ಲ ಕಷ್ಟಪಟ್ಟಿದ್ದಾರೆ ನಾಲ್ಕು ಗಂಟೆ ಐದು ಗಂಟೆ ಆರು ಗಂಟೆ ಅವ್ರಿಗೆ ಗೊತ್ತೇ ಇಲ್ಲ ಟ್ರೈನಿಗೆ ಗೊತ್ತಿಲ್ಲ ಟ್ರೇಗ ಬೇಡ ಎಷ್ಟೋ ಅವ್ರಿಗೆ ಗೊತ್ತಿಲ್ಲ ನನಗೆ ಥ್ಯಾಂಕ್ ಯು ಸೋ ಮಚ್ ಅವರು ಅಲ್ಲೂ ಅಲ್ಲಿ ಸೇವೆ ಬಂದಿದ್ದಾರೆ ಮನೋರಂಜನೆಗೆ ಬಹಳ ಬಹಳ ಆಗ್ತೀವಿ ನಲವತ್ತು ವರ್ಷ ಸ್ನೇಹಿತರು ಥ್ಯಾಂಕ್ ಯು ಸೋ ಮಚ್ ಸರ್ ಬಕಮಿ ಫಾರ್ ಯು ಐ ಶಿವಣ್ಣ ಸರ್ ಏನ್ ಹೇಳ್ಬೇಕು ಸರ್ ನೀವು ಮುಟ್ಟಿದ್ದೆಲ್ಲ ಚಿನ್ನ ನೀವೇ ಚಿನ್ನ ಬಂಗಾರದ ಮನುಷ್ಯ ದೊಡ್ಡ ಸಾಹೇಬ್ ನೀವು ಬಂಗಾರದಂತ ಮನುಷ್ಯ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಸರ್ ಅಜನೀಶ್ ಗೋಪನಾಥ್ ಅಜನ ವಂಡರ್ಫುಲ್ ಮ್ಯೂಸಿಕ್ ಥ್ಯಾಂಕ್ ಯು ಸೋ ಮಚ್ ಕಾರ್ತಿಕ್ ಸಾವ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಕ್ ಎಲ್ಲ ಇಡೀ ಕಾರ್ತಿಕ್ ಎಲ್ಲ ನಿರ್ವಾಪಕರು ಶೈಲ ಬಾಬು ಸರ್ ಎಲ್ಲ ಎಲ್ಲ ಸ್ನೇಹಿತರು ಬಹಳ ಜನ ಬಂದಿದ್ದಾರೆ ಚಂದ್ರು ಎಲ್ಲರಿಗೂ ಕೂಡ ನಾನು ಚಿರುಣಿ ಆಗಿದ್ದೀನಿ ಇಷ್ಟು ವರ್ಷ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಮ್ಮನ್ನ ಮಗುತ್ರ ಬೀಳಿಸಿದ್ದೀನಿ ಈ ಕೂಡ ಅದೇ ರೀತಿ ಒಪ್ಕೊಂಡು ಬೆಳೆಸ್ತೀನಿ ಅಂತ ನಾನು ಕಲಕಲಿಂದ ಕೇಳ್ಕೊತೀನಿ ಐ ವಿಶ್ ಶ್ರೀಕಾಂತ್ ಸಾವ್ ಯು ದೇನ್ಫುಲ್ ಜಾಬ್ ನವೀನ್ ಟೀಮ್ ಬಿ ಎಫ್ ಎಕ್ಸ್ಟ್ರಾ ಆಫ್ ಕೋರ್ಸ್ ನನಗೆಲ್ಲ ಅವರು ಮನೋರ ದೇವರು ನನಗೆ ಲಹರಿ ವೇಲು ಇವತ್ತು ಈ ಸ್ಟೇಜ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಮನೋಹರ ಇದ್ದರೆ ಅಂದ್ರೆ ಲಹರಿ ವೇಲು ಇಲ್ಲವೇ ಇಲ್ಲ ಬಹಳ ಕಷ್ಟಪಟ್ಟಿದೆ ಜೀವನದಲ್ಲಿ ಎಲ್ಲೂ ಬರೋದಿಲ್ಲ ನೋಡಿ ಮೈಕೊಂಡ್ಬಿಟ್ಟಿ ಅವತ್ತು ಸೊ ಐ ವಿಶ್ ಆಲ್ ದ ದಾರು ಒಳ್ಳೇದಾಗ್ಲಿ ನಾಗೇಂದ್ರ ಯಾರೋ ಎಲ್ಸು ಬಿಟ್ಟಿದ್ರು ಮರ್ತೋಗಿ ಸಾರಿ ಚೆಮಿಸಿ ಎಲ್ಲರಿಗೂ ಕೂಡ ಯು ಯು ಮಚ್ ಪ್ಲೀಸ್ ಯು ಯು ಬೇಸ್ಟ್ ನಮಸ್ಕಾರ ಜಯ ಶ್ರೀರಾಮ್